ಎಲ್ರಿಗೂ ನಮಸ್ಕಾರ. R M C Kannadiga YouTube channel ಯಾರು ನೋಡ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಹಾಗೆ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏನಪ್ಪ ಜನ ಕ್ವಶನ್ ಮಾಡಿದ್ರೆ ಪರ್ಸನಲ್ ನಂಬರ್ ಕೇಳ್ತಾರೆ ಅಂದರೆ ಹೆದರ್ಕೊಂಬೇಕಾ, ಇಲ್ಲ ಎದುರಿಸ್ತಾ ಇದ್ದೀರಾ ಅಂದರೆ ಅಂದರೆ ಥ್ರೆಟ್ ತಾನೆ? ಪರ್ಸನಲ್ ನಂಬರ್ ಕೊಡ್ರಿ, ತಲೆ ಬಳಸ್ಕೊಳ್ಳೋದ್ರ ಬಗ್ಗೆ ಮಾತಾಡಬೇಕು ಅಂದರೆ ಪರ್ಸ್ನಲಾಗಿ ಬಂದು ಕೇಳಿಲ್ವಲ್ಲ ಮಂಜುಗೌಡ್ರೆ ನಿನ್ನ ನಾನು? ಹಾಂ, ನ್ಯೂಸ್ ಚಾನಲ್ ನಡೆಸ್ತಾ ಇದ್ದೀರಾ ಇಲ್ಲ ರೌಡಿಸಮ್ ಮಾಡ್ತಾ ಇದ್ದೀರಾ? ಪರ್ಸನಲಾಗಿ ಮೆಸೇಜ್ ಮಾಡಿ ಮಾತಾಡಬೇಕು, ನಂಬರ್ ಕೊಡಿ ಅಂದರೆ ನೀವು ನ್ಯೂಸ್ ರಿಪೋರ್ಟರ್ ಥರ ಕಾಣ್ತಾ ಇಲ್ವಲ್ಲ ಮಂಜುಗೌಡ್ರೆ ನನಗೆ. ಪರ್ಸ್ನಲಾಗಿ ತಗೋತಾ ಇದ್ದೀರಾ ನೀವು. ಎಲ್ಲರನ್ನೂ ಕ್ವಶನ್ ಕೇಳ್ತೀರಾ, ನಿಮ್ಮನ್ನು ಕ್ವಶನ್ ಕೇಳಿದ್ರೆ ಯಾಕೆ ಮಂಜುಗೌಡ್ರಿಗೆ ಉದ್ವೇಗಕ್ಕೆ ಒಳಗಾಗ್ತಾ ಇದ್ದೀರಾ? ನಂಬರ್ ಇಸ್ಕೊಂಡು ಏನು ಮಾಡೋಣ ಅಂತ ಇದ್ದೀರಾ ಮಂಜುಗೌಡ್ರೆ? ಬ್ಲ್ಯಾಕ್ ಮೇಲ್ ಏನಾರು ಮಾಡೋಣ ಅಂತ ಇದ್ದೀರಾ? ಲಕ್ಷ ಲಕ್ಷ ವ್ಯೂವರ್ಸ್ ಇರೋರು ನೀವು ಏನ್ರಿ ಒಂದು ಸಾವಿರ ಫಾಲೋವರ್ಸ್ ನಿನ್ನೆ ಮೊನ್ನೆ ಕಂಪ್ಲೀಟ್ ಮಾಡಿದ್ದೀನಿ, ನನ್ನ ಜೊತೆ ಫೈಟ್ ಮಾಡಕ್ಕೆ ಬರ್ತಾ ಇದ್ದೀರಾ ನಂಬರ್ ಕೊಡು ಅಂತ. ಸ್ವಲ್ಪ ನಿಮ್ಮ ಹಿರೀಕ್ರ ಹತ್ರ ಸ್ವಲ್ಪ ಟ್ರೈನ್ ಅಪ್ ತಗೊಳ್ಳಿ, ಕೆರಿ ಕೀರ್ತಿ ಹತ್ರನೋ ಹಾಂ ಯಾರ ಹತ್ರನೋ ಟ್ರೈನಿಂಗ್ ತಗೊಳ್ಳಿ ಹೆಂಗಿರಬೇಕು ಅಂತ. ಆ ಯಪ್ಪ ನೋಡಿದ್ದೀರಾ? ಆದರೆ ಆನ್ಸರ್ ಕೊಡ್ತಾನೆ, ಇಲ್ಲ ಅಂದರೆ ಒಂದು ಸ್ಮೈಲ್ ಕೊಟ್ಬಿಟ್ಟು ಹೋಯ್ತಾ ಇರ್ತಾನೆ. ನೀವು ಯಾರು ಅಂತ ನೆನ್ನೆ ಮೊನ್ನೆ ಗೊತ್ತಾಯ್ತು ನನಗೆ. ಆದರೆ ಆಯಪ್ಪನ ಸುಮಾರು ಹದಿನೈದು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಅವ್ನು ಫಾಲೋ ಮಾಡ್ತಾ ಇದ್ದೀವಿ. ಆರು ತಿಂಗಳಿಂದ ಅಯ್ಯಪ್ಪನ ಬಗ್ಗೆ ವೀಡಿಯೋ ಹಾಕಿದ್ದೀನಿ ನಾನು. ಒಂದು ದಿನಕ್ಕೆ ಒಂದು ಮೆಸೇಜ್ ರಿಪ್ಲೈ ಕೊಟ್ಟಿಲ್ಲ, ಒಂದು ದಿನಕ್ಕೆ ಯಾಕೆ ನನ್ನ ಬಗ್ಗೆ ವೀಡಿಯೋ ಹಾಕಿದ್ಯಾ ಅಂತ ಕೇಳಿಲ್ಲ. ನಾವು ಅವ್ರನ್ನ ಎಲ್ಲ ರೀತಿಯಲ್ಲೂ ಫಾಲೋ ಮಾಡ್ತೀವಿ, ಆದರೆ ನಮ್ಮ ಸಿದ್ಧಾಂತನೇ ಬೇರೆ, ಅವ್ರ ಸಿದ್ಧಾಂತನೇ ಬೇರೆ, ಆಯಿತಾ? ಅವ್ರು ಎಲ್ಲಿ ತಪ್ಪು ಮಾಡ್ತಾರಲ್ಲ ನಾವು ಕ್ವಶನ್ ಕೇಳ್ತೀವಿ, ನಮ್ಮದು ಎಲ್ಲಿ ತಪ್ಪಿರುತ್ತೆ ಅವರಲ್ಲಿ ಹೇಳ್ತಾರೆ, ಕ್ವಶನ್ ಮಾಡ್ತಾರೆ. ಆದರೆ ಅದು ಮಾತು ಮಾತಲ್ಲಿರಬೇಕು. ಪರ್ಸ್ನಲಾಗಿ ಬಂದು ನಂಬರ್ ಕೇಳಿ ಏನು ಮಾಡ್ತೀರಾ? ಪರ್ಸ್ನಲ್ ನಂಬರ್ ತಗೊಂಡು ಹೇಳಿ ಏನ್ರಿ ಮಾಡ್ತೀರಾ? ಹಾಂ, ಭಯ ಬೀಳಿಸ್ತೀರಾ? ಯಾರು ಏನು ಕೇಳಬಾರ್ದ ನಿಮ್ಮನ್ನ? ಹಾಂ, ನಾನು ಪಬ್ಲಿಕಲ್ಲಿ ಕೇಳಿರೋದು ಪಬ್ಲಿಕಲ್ಲಿ ಆನ್ಸರ್ ಕೊಡಬೇಕು, ಪರ್ಸ್ನಲ್ ಆಗಲ್ಲ. ನೀನು ಮಾತಾಡಬೇಕಾದ್ರೆ ನೀನು ಕೊಡಬೇಕು ನಂಬರು, ನಾನಲ್ಲ. ಅರ್ಥ ಆಯ್ತಾ? ನಂಬರ್ ಕೇಳ್ದಕ್ಕೆ ಇಲ್ಲಿ ಯಾರು ಗಡ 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 ಅನ್ನೋರಿಲ್ಲ. ಮಂಜುಗೌಡ್ರೆ, ನಾನೊಬ್ಬ ಕೇಳಿದರೆ ಅದು ನನ್ನ ಪರ್ಸ್ನಲ್ಲು, ಸಾವಿರಾರು ಜನ ಕೇಳ್ತಿದ್ದಾರೆ ಯಾವಾಗ ಬಳಸ್ಕೊತೀರ ತಲೆ ಅಂತ. ಎಲ್ರಿಗೂ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಎಲ್ರಿಗೂ ಕ್ಲಾರಿಟಿ ಕೊಡ್ತೀರಾ? ಎಲ್ರಿಗೂ ಕೊಡ್ತೀರೇನ್ರಿ ಕ್ಲಾರಿಟಿ? ನಂಬರ್ ತಗೊಂಡು ನಿಮ್ಮನ್ನ ಯಾರು ಕ್ವಶನ್ ಮಾಡ್ತಾರೆ ಎಲ್ಲರ ಹತ್ರನೂ ಹೋಯ್ತೀರಾ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಸಾಂತ್ವನ ಹೇಳೋಕ್ಕೆ, ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೆ? ಹಾಂ, ಏನಕ್ಕೆ ಒಂದು ಸಾವಿರ ಫಾಲೋವರ್ಸ್ ಇದ್ದಾರೆ ಅಂತನಾ?
ಫಾಲೋವರ್ಸ್ ಎಷ್ಟವ್ರು ಏನದಲ್ರಿ ಮುಖ್ಯ, ಸತ್ಯ ಮಾತಾಡೋದಿರೋದು ಮುಖ್ಯ. ಎಷ್ಟು ಜನ ಫಾಲೋವರ್ಸ್ ಇದ್ರೇನು, ಲಕ್ಷ ಫಾಲೋವರ್ಸ್ ಇದ್ದೇನು ಪ್ರಯೋಜನ ಇಲ್ಲ. ಸತ್ಯನ ಸುಳ್ಳು ಮಾಡಿ ಸುಳ್ಳನ್ನ ಸತ್ಯ ಮಾಡಿ ಏನು ಪ್ರಯೋಜನ ಇಲ್ಲ. ಹತ್ತು ಜನ ಫಾಲೋವರ್ಸ್ ಇದ್ರು ಸಾಕು, ಸತ್ಯ ಮಾತಾಡಬೇಕು. ನಾನು ಯಾರು ಕೇಳಿದ್ರೆ ಕ್ವಶನ್ ಕೇಳಿಲ್ಲ. ನಾನು ಕೇಳಿರೋ ಕ್ವಶನ್ನು ಎಲ್ಲರೂ ಕೇಳಿರೋ ಕ್ವಶನ್ನೇ ನಾನು ಕೇಳಿರೋದು. ಅದನ್ನು ನೀವು ವಿಡಿಯೋ ಮಾಡಿ ಉತ್ತರಿಸ್ಬೋದಾಗಿತ್ತು, ಇಲ್ಲ ನನ್ನ ಕಮೆಂಟ್ ಬಾಕ್ಸಲ್ಲಿ ಬಂದು ಉತ್ತರಿಸ್ಬೋದಾಗಿತ್ತು, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಅದನ್ನು ಮೆಸೇಜ್ ಆರ್ಡರ್ ಮಾಡ್ಬೋದಾಗಿತ್ತು, ಕಾಲ್ ಆದರೂ ಮಾಡ್ಬೋದಾಗಿತ್ತು. ಪರ್ಸ್ನಲ್ ನಂಬರ್ ಕೊಡು ಅಂದರೆ ಏನರ್ಥ? ಏನು ಮಾಡ್ತೀರಿ? ನಂಬರ್ ತಗೊಂಡು ಏನು ಮಾಡ್ತೀರಾ ಹೇಳಿ? ನ್ಯೂಸ್ ರಿಪೋರ್ಟರಾ ಇಲ್ಲ ನೀವೇನಾರ ರೌಡಿಸಮ್ ಗಿೌಡಿಸಮ್ ಮಾಡ್ತಾಯಿದ್ದೀರಾ? ಸುಮ್ಮನೆ ಈಗ ಆಪಾದನೆ ಮಾಡ್ಬೋದಲ್ಲ ನಿಮ್ಮ ಮೇಲೆ, ನನಗೆ ಥ್ರೆಡ್ ಕಾಲ್ ಮಾಡ್ತಾ ಇದ್ದಾರೆ, ನನಗೆ ಎದುರಿಸ್ತಾ ಇದ್ದಾರೆ ಅಂತ. ಆ ಥರ ಎಲ್ಲ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ನಾಟಕ ಆಡೋ ಜೈಮಾನ ನಮ್ದಲ್ಲ. ಈ ಎರಡೇ ದಿನ ಇದ್ದರೂ ರಾಜನ್ ಥರ ಇದ್ದು ಸಾಯೋರು ನಾವು, ಆಯಿತಾ? ಈ ನಂಬರ್ ಕೊಡು, ಅಲ್ಲಿ ಸಿಗು, ಇಲ್ಲಿ ಬಾ. ವಯಸ್ಸಲ್ಲಿ ನೀವು ದೊಡ್ಡವರ ನಾನು ದೊಡ್ಡವನೋ ಗೊತ್ತಿಲ್ಲ, ಆದರೆ ಒಂದು ತಿಳುವಳಿಕೆ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಒಂದೊಳ್ಳೆ ಹಂತಕ್ಕೆ ಹೋಯ್ತಾ ಇದ್ದೀರಾ, ಒಂದೊಳ್ಳೆ ಸ್ಥಾನದಲ್ಲಿದ್ದೀರಾ, ಆ ಜಾಗಕ್ಕೆ ಅವಮಾನ ಆಗೋ ರೀತಿ ನಡ್ಕೋಬೇಡಿ. ಎಷ್ಟೋ ಇಂಟರ್ವ್ಯೂಗಳಲ್ಲಿ ನಿಮ್ಮನ್ನು ನೋಡಿರೋ ಮಂಜುಗೌಡನೇ ಬೇರೆ, ಸುಮಂತನ ಕೇಸ್ ಆದಮೇಲೆ ನಡ್ಕೊಳ್ತಾ ಇರೋ ಮಂಜುನೇ ಬೇರೆ. ಇದು ನನ್ನ ಮಾತಲ್ಲ, ಪರ್ಸ್ನಲಾಗಿ ನೀವು ನಿಮ್ಮ ಸ್ನೇಹಿತರ ಹತ್ರ ಯಾರು ಬೇಕಾದ್ರೂ ಕೇಳಿ ನೋಡಿ. ನಿಮ್ಮ ವಿಡಿಯೋನ ನೋಡಿದವರು ಹೇಳೋ ಮಾತಿದ್ದೇನೆ, ನಿಮಗೆ ಗೊತ್ತಾಗದೇ ಇರ್ಬೋದು, ನೋಡಿದವ್ರು ಗೊತ್ತಾಗುತ್ತೆ. ಹಾಂ, ನನ್ನನ್ನು ನೀವು ಪರ್ಸ್ನಲಾಗಿ ಮಾತಾಡಬೇಕು ಅಂತೀರ ಅಂದರೆ ಪರವಾಗಿಲ್ಲ, ನಾನು ಒಂದು ಲೆವೆಲ್ಗೆ ವಿಡಿಯೋ ಮಾಡಿದ್ದೀನಿ ಹೊಸಬ ಆದ್ರೂ. ಆದರೆ ಎಲ್ಲೂ ಸುಳ್ಳು ಹೇಳಿಲ್ಲ, ಎಲ್ಲೂ ಯಾರ ಮೇಲೂ ಅಪಪ್ರಚಾರ ಮಾಡಿಲ್ಲ. ನೀವೇನು ಹೇಳಿದ್ದೀರಾ, ಅವನೇನು ಹೇಳಿದ್ದಾನೆ ಅದನ್ನಷ್ಟೇ ನಾನು ಹೇಳಿರೋದು. ನೀವು ಹೇಳಿರೋದನ್ನು ನಾನು ಕ್ವಶನ್ ಮಾಡಿ ಕೇಳಿದ್ದೀನಿ ಅಷ್ಟೇ, ಆಯಿತಾ? ಎಕ್ಸ್ಟ್ರಾ ನಾನು ಏನಾದರೂ ಉಪ್ಪು ಖಾರ ಮಸಾಲೆ ಹಾಕಿದರೆ ನಿಮ್ಗೆ ಹರ್ಟ್ ಆಗಲಿ. ಬೇರೆಯವ್ರನ್ನೆಲ್ಲ ಕ್ವಶನ್ ಮಾಡಿ ಪ್ರಶ್ನೆ ಕೇಳೋ ನೀವು ನನ್ನ ಪ್ರಶ್ನೆಗೆ, ನನ್ನ ಕ್ವಶನ್ಗೆ ಪಬ್ಲಿಕಲ್ಲಿ ಆನ್ಸರ್ ಕೊಡಬೇಕು. ಅದನ್ನು ಪರ್ಸ್ನಲ್ ಆಗಿ ನಾನು ನೀವಿಬ್ಬರೇ ಮಾತಾಡ್ಕೊಂಡ್ರೆ ನಾನು ಪಬ್ಲಿಕಲ್ಲಿ ವೀಡಿಯೋ ಬಿಟ್ಟೇನು ಪ್ರಯೋಜನ ಹಾಗಾದರೆ? ಯಾಕೆ ಪಬ್ಲಿಕಲ್ಲಿ ಆನ್ಸರ್ ಕೊಡಲ್ಲ ಮಂಜುಗೌಡರು? ಒಂದಷ್ಟು ಜನ ನಿಮ್ಮ ಕಡೆಯವ್ರು ಮೆಸೇಜ್ ಮಾಡಿದರು, ಸರಿಯಾಗಿ ಹೋಗಿ ವಿಡಿಯೋ ನೋಡು, ಅಲ್ಪಜ್ಞಾನಿ ತಿಳಿದೇ ಬಂದು ಇಲ್ಲಿ ಅರ್ಧಂಬರ್ಧ ವಿಡಿಯೋ ನೋಡಿ. ಏ, ನಾವು ಅಲ್ಪಜ್ಞಾನಿನೇ ಗುರು, ನಿಮ್ಮಷ್ಟು ಎಜುಕೇಟೆಡ್ ಇಲ್ಲದೆ ಇರ್ಬೋದು, ಆದರೆ ಸತ್ಯನ ಸುಳ್ಳು, ಸುಳ್ಳನ್ನ ಸತ್ಯ ಮಾಡುವಂಥ ಬುದ್ಧಿ ಕಲ್ತಿಲ್ಲ ನಾವು. ಸತ್ಯನ ಸತ್ಯ, ಸುಳ್ಳನ್ನ ಸುಳ್ಳು ಅಂತ ಹೇಳುವಂಥ ಧೈರ್ಯ ಹೊಂದಿದ್ದೀವಿ, ಮನಸ್ಥಿತಿ ಹೊಂದಿದ್ದೀವಿ. ಎಲ್ಲಿ ಯಾರನ್ನು ಬೇಕಾದರೂ ಕ್ವಶನ್ ಮಾಡುವಂಥದ್ದು. Thank you, ಧನ್ಯವಾದ.